BIDAR ತಾಲೂಕಿನ ಮರಖಲ್ ಪಂಚಾಯತ್ನಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿಬರ್ತಿದೆ. ಎಸ್ ಆರೋಪದ ವಿಚಾರವಾಗಿದೆ ಜಿಲ್ಲಾ ಪಂಚಾಯತ್. ಇನ್ನು CEO ಡಾಕ್ಟರ್ ಗಿರೀಶ್ ಬದೋಲೆ ಇದಕ್ಕೆ ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ. ಮರಖಲ್ ಪಂಚಾಯತ್ನಲ್ಲಿ ಭ್ರಷ್ಟಾಚಾರವಾಗಿದೆ ಎಂಬ ದೂರುಗಳು ನನಗೆ ಬಂದಿವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಉಪ ಕಾರ್ಯದರ್ಶಿಗಳು ತನಿಖೆಯನ್ನ ಕೂಡ ಕೈಗೊಂಡಿದ್ದಾರೆ ಮತ್ತು ಇದಕ್ಕೆ ಸಂಬಂಧಪಟ್ಟಂತ ವಿಷಯಗಳಿಗೆ ವಿಸ್ತೃತ ತನಿಖಾ ವರದಿಯನ್ನು ಕೂಡ ಸಲ್ಲಿಸಿದ್ದಾರೆ. ಇನ್ನು ಗ್ರಾಮ ಸಭೆ ಮಾಡದೆ ಖಾತೆಗಳನ್ನ ವಿತರಿಸುವುದು, ಎನ್ಎ ಇಲ್ಲದೆ ಖಾತೆಗಳನ್ನ ನೀಡಿರುವುದು, ಸಿಎ ಸೈಟ್ಗಳನ್ನ ಅವರ ಮಟ್ಟದಲ್ಲೇ ವಿತರಣೆ ಮಾಡಿರುವುದು ತನಿಖೆಯಲ್ಲಿ ತಿಳಿದು ಬಂದಿದೆ. 15ನೇ ಹಣಕಾಸಿನಲ್ಲಿ ಅವ್ಯವಹಾರ ಮಾಡಿರುವುದು ತನಿಖಾ ವರದಿಯಲ್ಲಿ ಕಂಡು ಬಂದಿದೆ ಅಂತ ಹೇಳಿದ್ದಾರೆ. ಇನ್ನು ತನಿಖಾ ವರದಿಯನ್ನ ಆಧರಿಸಿ ಪಿಡಿಒ ಅವರ ಮೇಲೆ ಕ್ರಮ ಕೈಗೊಳ್ತೇವೆ, ಸದ್ಯದಲ್ಲೇ ಕಠಿಣ ಶಿಸ್ತು ಕ್ರಮ ಕೈಗೊಳ್ತೇವೆ ಅಂತಲೂ ಕೂಡ ತಿಳಿಸಿದ್ದಾರೆ. ಇನ್ನು BIDAR ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಿರೀಶ್ ಬದೋಲೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ನಮಸ್ಕಾರ. ಮರಖಲ್ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತೆ ನಮಗೆ ಕೆಲವೊಂದು ದೂರುಗಳು ಬಂದಿದ್ದು, ಅದರ ಸಂಬಂಧಪಟ್ಟಂತೆ ನಮ್ಮ ಉಪ ಕಾರ್ಯದರ್ಶಿ ಅವರು ಆ ದೂರುಗಳ ಬಗ್ಗೆ ತನಿಖೆ ಕೈಗೊಂಡಿದ್ದಾರೆ ಮತ್ತು ತನಿಖಾ ವರದಿ ಕೂಡ ಸಲ್ಲಿಸಿದ್ದಾರೆ. ತನಿಖಾ ವರದಿಯಲ್ಲಿ ಇದು ಸಾಬೀತಾಗಿದೆ. GB meeting ಮಾಡದೆ ಖಾತೆಗಳು ಇಶ್ಯೂ ಮಾಡಿರೋದು, ಲೇಔಟ್ ಅನುಮೋದನೆ ಇಲ್ಲದೆ ಅಥವಾ NA ಇಲ್ಲದೆ ಖಾತೆಗಳು ಇಶ್ಯೂ ಮಾಡಿರೋದು, ಜೊತೆಗೆ ಕೆಲವೊಂದು CA ಸೈಟ್ಗಳು ಕೂಡ ಅವ್ರ ಮಟ್ಟದಲ್ಲೇ ಪ್ರೊಸೀಡಿಂಗ್ ಮಾಡಿ ಹಂಚಿಕೆ ಮಾಡ್ತಾ ಇರೋದು ಕೂಡ ಪ್ರಯತ್ನಗಳು ನಮ್ಗೆ ಕಂಡು ಬಂದಿದೆ, ನಮ್ಗೆ ದೂರುಗಳು ಬಂದಿದೆ. ಸೊ ಆ ತನಿಖೆಯಲ್ಲಿ 15th finance ಮತ್ತು ಲೈಬ್ರರಿಯನ್ ಪೇಮೆಂಟು ಇತ್ಯಾದಿಗಳು ಕೂಡ ಅವ್ಯವಹಾರ ಆಗಿರೋದು ತನಿಖಾ ವರದಿಯಲ್ಲಿ ಕಂಡು ಬಂದಿದೆ. ಈ ತನಿಖಾ ವರದಿಯಲ್ಲಿ ಏನೇನು ಸಾಬೀತಾಗಿದೆ ಅದರ ಪ್ರಕಾರ ನಾವು ಸಂಬಂಧಪಟ್ಟ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ತಾ ಇದ್ದೀವಿ. ಸದ್ಯದಲ್ಲಿ ಈ ಕ್ರಮ ಆಗುತ್ತೆ. ನಮಗೆ ಈಗ ತನಿಖಾ ವರದಿ ಬಂದಿದೆ, ಖಂಡಿತವಾಗ್ಲೂ ಕಠಿಣ ಶಿಸ್ತು ಕ್ರಮನೂ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸುತ್ತೇನೆ.